Praise the Lord. ನನ್ನ ಹೆಸರು ಪವಿತ್ರ ಕುಮಾರಿ. ನಾನು ರಾಮೇನಹಳ್ಳಿ, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್ಕಿಂದ ಬಂದಿದ್ದೀನಿ. ನನಗೆ ಹತ್ತು ವರ್ಷ ಮಗು ಇದ್ದಾಗ ಮೆದುಳು ಜ್ವರ ಬಂದಿತ್ತು. ಅದು ಜ್ವರ ಬಂದಾಗ ಇಪ್ಪತ್ತೆಂಟು ದಿನ ನನಗೆ ಜ್ಞಾಪಕ ಇರಲಿಲ್ಲ.
ಅವರು ತುಂಬ ಒಂದು ದೊಡ್ಡ ಹಾಸ್ಪಿಟ್ಲಲ್ಲೇ ಸೇರಿಸಿದ್ವಿ. ಆದರೂ ಅವರಿಗೆ ಬ್ರೈನ್ಗೆ ಜ್ವರ ಹತ್ತಿರೋದ್ರಿಂದ ಏನೋ ಡಾಕ್ಟರ್ಸು ಇನ್ನು ಉಳಿಯೋದು ಕಷ್ಟ ಅಂತ ಹೇಳಿದ್ರು. ಆಗ ನಾವು ಇಪ್ಪತ್ತೆಂಟು ದಿನದ ಕಾಲ ಹಾಸ್ಪಿಟ್ಲಲ್ಲೇ ಮಡಗಿದ್ವಿ. ಆದರೂ ಸಹ ಇಪ್ಪತ್ತೆಂಟು ದಿನದಲ್ಲಿ ಅವ್ರಿಗೆ ಏನು ನಮ್ಮ ಜ್ಞಾನ ಇರಲಿಲ್ಲ, ಕೋಮಾ ಸ್ಟೇಜ್ಗೆ ಹೊರಟೋಗಿದ್ರು. ಸರಿ, ಕಡೆಯ ದಿನ ಇಪ್ಪತ್ತೆಂಟನೇ ದಿನ ಇನ್ನು ಆಗೋದಿಲ್ಲ, ಮಗು ಇವತ್ತು ನೈಟ್ಗೆ ಅಥವಾ ಬೆಳಗ್ಗೆಗೆ ಹೊರಟೋಗ್ತಾರೆ, ನೀವು ಮನೆಗೆ ತಗೊಂಡೋಗ್ಬಿಡಿ, ಇನ್ನು ನಾವೇನು ಮೆಡಿಷನ್ಸ್ ಎಲ್ಲ ಕೊಡಲ್ಲ ಅಂತ ಹೇಳಿದ್ರು. ಆ ಥರ ಅವರು ಹೇಳಿದಾಗ ನಮಗೆ ತುಂಬ ನೋವಾಯಿತು. ಸುಮಾರು ಎಂಬತ್ತು ಸಾವಿರವರೆಗೂ ನಾವು ಖರ್ಚು ಮಾಡಿದ್ವಿ. ಮನೆಯಲ್ಲಿ ಸಹ ಇನ್ನೇನು ದುಡ್ಡೆಲ್ಲ ಇರಲಿಲ್ಲ. ಯಜಮಾನ್ರು ಇದ್ದುಕೊಂಡು ಇನ್ನು ಸರಿ ನಾವೇನು ಮಾಡೋಕ್ಕಾಗಲ್ಲ, ದೇವ್ರು ಹೆಂಗಿಟ್ರೆ ಹಂಗಾಗಲಿ ಅಂದರು. ಆಮೇಲೆ ನಮ್ಮ ಅತ್ತೆಯವ್ರು ಇದ್ದುಕೊಂಡು ಮೂರು ಹೆಣ್ಣು ಮಕ್ಕಳಿದೆ ಬಿಡಮ್ಮ, ಒಂದು ಹೋದರೆ ಹೋಗುತ್ತಾ ಅನ್ನೋ ಒಂದು ಪರಿಸ್ಥಿತಿಗೆ ಅವರು ಹೇಳಿಬಿಟ್ರು. ಆದರೆ ನನ್ನ ಮನಸ್ಸು ಒಪ್ಪಲಿಲ್ಲ. ನೋಡಿ ನೋಡಿ ಒಂದು ಮಗುನ ಹೇಗೆ ಕಳ್ಕೊಳ್ಳೋದು, ಆಗ ನಾವು ಏನು ಮಾಡಬೇಕು ದಿಕ್ಕು ತೋಚದಿದ್ದ ಕಾರಣ ಬೆಳಗ್ಗೆ ತಗೊಂಡೋಗ್ತೀವಿ ಅಂತ ಹೇಳಿದ್ವಿ. ಆಮೇಲೆ ನಮಗೆ ಯಾರೋ ಪರಿಚಯಸ್ಥರು ಜೀಸಸ್ ಕಾಲ್ದು ನಂಬರ್ ಕೊಟ್ಟರು. ಆಗ ನಾನು ಕಣ್ಣೀರಿನಿಂದ, ಆಗ ಎಸ್ ಟಿ ಡಿ ಇದ್ದಿದ್ದು, ಮೊಬೈಲೆಲ್ಲ ಇರಲಿಲ್ಲ. ಎಸ್ ಟಿ ಡಿ ಬೂತ್ಗೆ ಓಡೋಗಿ ಅಲ್ಲಿ ನಾನು ಕಾಲ್ ಮಾಡಿದಾಗ ದಿನಕರ್ ಪಾಸ್ಟರ್ ಅವರೇ ಫೋನ್ ತೆಗೆದ್ರು. ಫೋನ್ ತೆಗೆದಾಗ ನನಗೆ ಏನು ಹೇಳೋದು, ತುಂಬ ನೋವು ಕಣ್ಣೀರು ಅಷ್ಟೇ ಇತ್ತು ನನಗೆ. ಮನಸ್ಸಲ್ಲಿ ತುಂಬ ವೇದನೆ, ಸಂಕಟ, ಕೈಯಲ್ಲಿ ಕಾಸೆಲ್ಲ ಮುಗ್ದೋಗಿತ್ತು, ಇನ್ನು ವಿಧಿ ಇಲ್ದಿದ್ದ ಪರಿಸ್ಥಿತಿ, ಮಗುನ ಎತ್ಕೊಂಡೋಗಿ ಇನ್ನು ಮಣ್ಣು ಮಾಡಬೇಕನ್ನೋ ಒಂದು ನೋವು ಮನಸ್ಸು ತುಂಬ ತುಂಬಿಕೊಂಡಿತ್ತು. ಆಗ ಕಣ್ಣೀರಿಂದ ನಾನು ಎಸ್ ಟಿ ಡಿ ಬೂತಲ್ಲಿ ತುಂಬ ಗೋಳಾಡ್ಬಿಟ್ಟೆ. ಆಗ ಅವ್ರು ಒಂದೇ ಮಾತು ಹೇಳಿದ್ದು, ಮಗಳೇ ಅಳುವಾದೆ ಅಂತ ತಮಿಳಲ್ಲಿ ಹೇಳಿದ್ರು ಅವ್ರು. ನನಗೆ ಅರ್ಥ ಆಯಿತು ಚೆನ್ನಾಗಿ. ಏನೋ ನನಗೆ ಏನೂ ಆಗ್ತಾಯಿಲ್ಲ, ಏನೂ ಆಗಲ್ಲ, ಧೈರ್ಯವಾಗಿ ನೀನು ಮಗು ಹತ್ರ ಹೋಗು, ಧೈರ್ಯವಾಗಿ ಹೋಗು ಅಂತ ಅವ್ರು ಹೇಳ್ತಾವ್ರೆ. ಆದರೆ ನನಗೆ ನೋವು ತಡೆಯೋಕ್ಕಾಗಿಲ್ಲ, ಕಣ್ಣೀರು ತುಂಬ ಸುರಿಸ್ಬಿಟ್ಟು ಭಯ ಪಡಬೇಡಮ್ಮ ಅಂತ ನನಗೆ ಪ್ರಾರ್ಥನೆ ಮಾಡಿದ್ರು ಅವರು. ಪ್ರಾರ್ಥನೆ ಮಾಡಿ ನೀನು ಮಗು ಹತ್ರ ಹೋಗು ಅಂದರು. ಆಗ ಸುಮಾರು ನೈಟು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಸಮಯ ಆಗಿತ್ತು. ಅಲ್ಲಿಂದ ಕನ್ ಬೂತಿಂದ ಒಂದೊಂದು ಹೆಜ್ಜೆ ಇಟ್ಕೊಂಡು ಬರ್ತಾ ಇದ್ದೀನಿ. ನನ್ನ ದೇಹ ನನಗೆ ಭಾರವಾಗಿತ್ತು. ಮತ್ತೆ ಏನು ಎದುರು ನೋಡಬೇಕು ವಾರ್ಡ್ ಒಳಗಡೆ ಹೋದ್ರೆ ಅಂತ ಸರಿ ಬಂದೆ. ಯಜಮಾನ್ರು ಮಗು ಕಾಲತ್ರ ಬಿದ್ದು ಅಳ್ತಾ ಇದ್ರು. ಆಮೇಲೆ ನಾನು ಬಂದು ತಲೆ ಹತ್ರ ಕೂತ್ಕೊಂಡು ಹತ್ಕೊಂಡಿದ್ದವರು ನಿದ್ದೆ ಮಾಡಿಬಿಟ್ಟಿದ್ದೀವಿ ಇದ್ದರು. ಊಟ ಇಲ್ಲ, ಏನೂ ಇಲ್ಲ, ಇನ್ನು ಇವತ್ತು ಅಥವಾ ಬೆಳಗ್ಗೆಗೆ ಏನೋ ಒಂದು ಗೊತ್ತಾಗ್ಬಿಡುತ್ತೆ ಕೆಟ್ಟ ವಾರ್ತೆ ಅಂತ ಒಂದೇ ಅಳು ಅಂದರೆ ಅಳು ನಮಗೆ. ಆಗ ಹತ್ಕೊಂಡು ಮಲಗಿದವರು ನಾಲ್ಕು ಗಂಟೆವರೆಗೂ ನಮಗೆ ನೆನಪಿಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ನಮಗೆ ನೆನಪಿಲ್ಲ. ಆಮೇಲೆ ನಾಲ್ಕು ಮುಕ್ಕಾಲಲ್ಲಿ ಅಮ್ಮ ಅನ್ನೋ ಸೌಂಡ್ ಬಂತು.
ಯಾರೋ ಪಕ್ಕದ ಬೆಡ್ಡವ್ರು ಯಾರೋ ಅಂತ ನಾವು ಸುತ್ತು ನೋಡ್ತಿದ್ರೆ ಯಾರೂ ಇಲ್ಲ. ಒಂದು ತಿಂಗಳಿಂದ ಸ್ಪರ್ಶ ಇಲ್ಲ, ಪ್ರಜ್ಞೆ ಇಲ್ಲ. ನಮ್ಮ ಮಗು ಎದ್ದು ಕೂಗ್ತಾರ ಅಂತ ನಾನು ನೋಡಿದಾಗ ಕಣ್ಣು ಬಿಟ್ಟಿತ್ತು ಮಗು, ಅಮ್ಮ ಅಂತು. ಆಗ ನನಗೆ ಏನು ಹೇಳಬೇಕೋ ಅರ್ಥ ಆಗಿಲ್ಲ. ಆ ದಿನಕರಪ್ಪ ಪ್ರಾರ್ಥನೆ ದೇವ್ರು ಕೇಳಿಬಿಟ್ಟಿದ್ದಾರೆ ಅಂತ ಹೇಳಿ ನಮ್ಮ ಯಜಮಾನ್ರನ್ನೆಬ್ಬರಿಸ್ದೆ. ಅವರು ತುಂಬ ಖುಷಿಯಿಂದ ನಮ್ಮಗು ಮಾತಾಡ್ತಾ ಅಂದರು. ನೋಡ್ರಿ ಕರೀತಾವ್ರೆ ಅಂದರೆ ಅವರು ನಾನಾ ಅಂತ ಅಪ್ಪನೂ ಸಹ ಕರೆದ್ರು. ನಮಗೆ ನಾವೇ ನಂಬೋಕ್ಕಾಗಿಲ್ಲ, ಆಶ್ಚರ್ಯ ಕಾರ್ಯ ಏನಿದು ಅಂತ ಡಾಕ್ಟರ್ ನೋಡೋಕೆ ಕರೆದ್ವಿ. ಡಾಕ್ಟ್ರು ನೀವು ಆತ್ರ ಪಡಬೇಡಿ, ಹೋಗೋ ಸಮಯಕ್ಕೆ ಮುಂಚಿತ ಇದೆಲ್ಲ ನಡೀತದೆ, ಇದು ನಿಜ ಅಲ್ಲ, ನೀವು ಆತ್ರ ಪಡಬೇಡಿ, ಇದನ್ನೇ ನಂಬಿಕೆ ಮಾಡಬೇಡಿ ಅಂತ ಅವ್ರು ಹೇಳಿದಾಗ ಮತ್ತೆ ಮನಸ್ಸಲ್ಲೆಲ್ಲೋ ಒಂದು ಸ್ವಲ್ಪ ನೋವಾದರೂ ಮಗು ಮಾತಾಡ್ತಾ ಇರೋದು ನೋಡಿ ನಮಗೆ ಧೈರ್ಯ ಬಂದುಬಿಡ್ತು. ಆಮೇಲೆ ರಾತ್ರಿ ಅಪ್ಪ ಅಣ್ಣ ನೋಡ್ಕೊಂಡು ಹೋಗಿದ್ರು. ಅವ್ರು ಏನು ಮಾತಾಡ್ಕೊಂಡಿದ್ದಾರೆ, ಹೋಗಿ ತಗೊಂಡು ಬಂದು ಬೆಂಗಳೂರಲ್ಲೇ ಮಣ್ಣು ಮಾಡಿಬಿಡೋಣ ಅಂತ ಹೋಗಿ ಅವರು ಒಂದು ವ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ ಎತ್ಕೊಂಡು ಹೋಗೋದಕ್ಕೆ. ಅವರು ಐದು ಗಂಟೆ ಐದು ನಿಮಿಷ ಹತ್ತು ನಿಮಿಷ ಇರ್ಬೋದು ಬಂದು ಬಾಗಿಲು ಓಪನ್ ಮಾಡಿದ್ರು, M I C U door open ಮಾಡಿದ್ರು. ಆಗ ನಾನು ಅಪ್ಪ ಅಂದಾಗ ನೋಡಿದಾಗ ಮಗು ಕೂಡ ನಗ್ತಾ ಇತ್ತು. ನಮ್ಮಪ್ಪಗೆ ನಂಬೋಕ್ಕಾಗಿಲ್ಲ, ಏನಿದು ಆಶ್ಚರ್ಯ, ಏನಾಯಿತು, ಏನು ಮಾಡಿದ್ರು, ಯಾವ ಡಾಕ್ಟ್ರು ಬಂದಿದ್ರು ಅಂತ ಎಲ್ಲ ಕ್ವಶನ್ ಮೇಲೆ ಕ್ವಶನ್ ಕೇಳಿದ್ರು. ಆಮೇಲೆ ದೇವರು ಎಲ್ಲ ಒಳ್ಳೇದು ಮಾಡಿದ್ರು. ನಮ್ಮ ನೋವು ನಮ್ಮ ಕಣ್ಣೀರೆಲ್ಲ ನೋಡಿ ದಿನಕರ್ ಬ್ರದರ್ ಪ್ರೇಯರು ದೇವರು ಖಂಡಿತವಾಗಿ ಕೇಳಿದ್ದಾರೆ, ನಮಗೆ ನಮ್ಮ ಮಗುನ ಉಳಿಸ್ಕೊಟ್ರು. ಆಮೇಲೆ ಅಲ್ಲಿಂದ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಅಲ್ಲಿ ಬಂದು ನಾನು ಎರಡು ದಿನ ಆದಮೇಲೆ ತಲೆ ಎಲ್ಲ ಅವರಿಗೆ ಕೂದಲೆಲ್ಲ ತೆಗೆದುಬಿಟ್ಟು ಸ್ನಾನ ಮಾಡಿ ಫ್ರಾಕ್ ಹಾಕಿದ್ದೀನಿ. ಆಗ ಸಹ ಸರ್ಜನ್ ಡಾಕ್ಟ್ರು ಬಂದು ಬೈತಾವ್ರೆ, ಇದೆಲ್ಲ ನಂಬಿಕೆ ಮಾಡಬೇಡಿ, ಆ ಮಗು ಇನ್ನೂ ಸ್ವಲ್ಪ ಹಾಗಿಗೆ ಇದೆ, ನೀವು ಯಾಕೋ ತುಂಬ ಓಪಿಟ್ಕೋತಾ ಇದ್ದೀರಾ ಮಗು ಮೇಲೆ ಅಂದರು. ಆದರೆ ನಮಗೆಲ್ಲ ಒಂದು ಧೈರ್ಯ, ದಿನಕರ್ ಬ್ರದರ್ ಪ್ರೇಯರ್ ಮಾಡಿದ್ದಾರೆ, ನಮಗೆಲ್ಲ ದೇವರು ಒಳ್ಳೇದು ಮಾಡಿದ್ದಾರೆ ಅನ್ನೋ ನಂಬಿಕೆಯಿಂದನೇ ಇದೆ. ಆದರೆ ದೇವರು ಅದೇ ರೀತಿ ಕಾಪಾಡಿ ನನ್ನ ಮಗಳನ್ನ ನನಗೆ ಉಳಿಸಿ ಕೊಟ್ಟಿದ್ದಾರೆ.
ಅವತ್ತಿಂದ ನಾನು ಇವತ್ತವರೆಗೂ ದೇವರಲ್ಲೇ ಇದ್ದೀನಿ. ಮತ್ತು ಇಪ್ಪತ್ತೆಂಟು ದಿನ ನನ್ನ ಕೋಮಾ ಸ್ಟೇಜಲ್ಲಿ I C U ವಾರ್ಡಲ್ಲಿ ಇಟ್ಟಿದ್ದಕ್ಕೆ ಫಿಟ್ಸ್ ಬಂದಿತ್ತು. ಫಿಟ್ಸ್ ಬಂದಾಗ ಈ ಹುಡುಗಿಗೆ ಮದುವೆ ಆಗಲ್ಲ, ಫಿಟ್ಸ್ ಬರೋದ್ರಿಂದ ಮಕ್ಕಳು ಆಗಲ್ಲ ಅಂತ ತುಂಬ ಗೇಲಿ ಮಾಡ್ತಾಯಿದ್ರು. ದೇವರು ನನ್ನ ಮೇಲೆ ಕರುಣೆ ಇಟ್ಟಿರೋದ್ರಿಂದ ನನಗೆ ಮದುವೆನೂ ಆಯಿತು, ಮತ್ತು ಒಂದು ಮಗುನೂ ಆಯಿತು. ದೇವ್ರ ನಾಮಕ್ಕೆ ಸ್ತೋತ್ರ.
ನಮಗಾಗಿ ಪ್ರಾರ್ಥನೆ ಮಾಡಿದ ದಿನಕರ್ ಬ್ರದರ್ಗೆ ನನ್ನ ತುಂಬು ಹೃದಯದ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಆಮೇಲೆ ಗುಣಪಡಿಸಿದ ಯೇಸು ನಾಮಕ್ಕೆ ನನ್ನ ವಂದನೆಗಳು.